ಹಾವೇರಿಯಲ್ಲಿ ಬಿಗ್ಬಾಸ್ winner ಹನುಮಂತನ ಹವಾ ಜೋರಾಗಿದೆ. ಸವಣೂರು ಪಟ್ಟಣದ ಬ್ರಹ್ಮಲಿಂಗೇಶ್ವರ ಸರ್ಕಲ್ನಲ್ಲಿ ಮೆರವಣಿಗೆ ಮಾಡಿದರು. ಸವಣೂರು ಪಟ್ಟಣದ ಜನತೆಗೆ ಧನ್ಯವಾದವನ್ನು ಅರ್ಪಿಸಿದ್ದಾರೆ ಬಿಗ್ಬಾಸ್ winner ಹಳ್ಳಿ ಹೈದ ಹಾವೇರಿ ಹುಲಿ ಹನುಮಂತ. ಐದು ಕೋಟಿ ಇಪ್ಪತ್ತ್ಮೂರು ಲಕ್ಷ ಭರ್ಜರಿ ಓಟ್ಗಳನ್ನು ಪಡೆದುಕೊಂಡು ಬಿಗ್ಬಾಸ್ winner ಆಗಿ ಹೊರಹೊಮ್ಮಿದ್ದಾರೆ. ಸವಣೂರು ಪಟ್ಟಣದಲ್ಲಿ ರೋಡ್ ಶೋ ನಡೆಸಿದ್ದಾರೆ ಹನುಮಂತು. ಪ್ರೀತಿ ಅಭಿಮಾನದಿಂದ ಓಟ್ ಹಾಕಿ ನನ್ನನ್ನು ನೀವು ಗೆಲ್ಲಿಸಿದ್ದೀರಿ. ಮೂರು ತಿಂಗಳು ಬಿಗ್ಬಾಸ್ ಮನೇಲಿದ್ದು ಕಿವಿ ಕೇಳದಂತಾಗಿದೆ. ಇದೀಗ ಮತ್ತೆ ಡಿ ಜೆ ಹಾಕಿ ಸೌಂಡ್ ಹಾಕಿದ್ದೀರಿ ಅಂಥೇಳಿ ನಗೆ ಚಟಾಕಿ ಹಾರಿಸಿದ್ರು. ಅಭಿಮಾನಿಗಳಿಗೋಸ್ಕರ ಯವ್ವಾ ಅಂಥೇಳಿ ಜೋರಾಗಿ ಕೂಗಿದ್ರು. ಈ ಸಲ ಕಪ್ ನಮ್ಮದೇ ಅಂಥೇಳಿ bigg boss winner ಹನು ಹನುಮಂತ ಹೇಳಿದರು. ಇನ್ನು ಹನುಮಂತನ ಮಾತಿಗೆ ಅಭಿಮಾನಿಗಳು, ಸಾರ್ವಜನಿಕರು ಸಂತಸವನ್ನು ವ್ಯಕ್ತಪಡಿಸಿದ್ರು. ನೂರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಮುಗಿಬಿದ್ದಿದ್ರು ಹನುಮಂತನನ್ನ ನೋಡಲಿಕ್ಕೆ. ಕಪ್ ಜೊತೆಗೆ ಬಂದಿದ್ದ ಹನುಮಂತ ತೆರೆದ ವಾಹನದಲ್ಲಿ ಭರ್ಜರಿಯಾಗಿ ರೋಡ್ ಶೋ ಕೂಡ ನಡೆಸಿದ್ದ. ಅಪಾರವಾದಂಥ ಜನಬೆಂಬಲ ವ್ಯಕ್ತವಾಗ್ತಾ ಇದೆ ಹನುಮಂತನಿಗೆ. ಅದರಲ್ಲೂ Bigg Boss season eleven win ಆದ ಮೇಲೆ ಸಿಕ್ಕಾಪಟ್ಟೆ ಆತನ ಮೇಲೆ ಅಭಿಮಾನಿಗಳು ಮತ್ತಷ್ಟು ಅಭಿಮಾನವನ್ನು ತೋರ್ತಾ ಇದ್ದಾರೆ. ಹಾರ ತುರಾಯಿ ಮಾಡಿ ಹಾರ ತುರಾಯಿ ಹಾಕಿ ಆತನಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಅಂದರೆ ಹುಟ್ಟೂರಲ್ಲಿ ಅಭಿಮಾನದಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಜಮಾವಣೆಗೊಂಡಿದ್ದಾರೆ.
ಇದ್ದಾಗ ಇಲ್ಲಿ ಈ ಮನಿ ಮಿಸ್ ಮಾಡ್ಕೊಂತಿದ್ರಿ, ಈ ಬಿಗ್ಬಾಸ್ ಮನಿ ಮಿಸ್ ಮಾಡ್ಕೊಂತೀವಿ ಅಂತ ಏನ್ರ ಅನಿಸ್ತತೆ ಅಲ್ಲಿ?
ಹ್ಮ್ ಹೌದೌದ್ರಿ. ಈಗ ನನಗ ಅಲ್ಲಿ ಒಂಥರ ಎಲ್ಲಾರು ಮೂರ್ ತಿಂಗಳ ನಾವು ಎಲ್ಲಾರು ಒಟ್ಟಿಗೆ ಇದ್ವಲ್ರಿ, ಅದೊಂದ್ ಆ ಇದಕ್ ಹೊಂದ್ಕೊಂಡಿದ್ವಿ. ಆ ಮನಿನ ಮಿಸ್ ಮಾಡ್ಕೊಳಕತ್ತೀನ್ರಿ. ಅದ್ ಮನಿ ಎಲ್ಲ ದೇವ್ರ ಗುಡಿ ಇದ್ದಂಗ.
ನಿಮ್ಮ ಈ ಹಿಂದಿನ ನಿಮ್ಮ ಗೆಲುವಿನ ಶಕ್ತಿ ಯಾವ್ದಂತ, ನಿಮ್ಗೆ ಗೆಲ್ಲ ಗೆಲ್ಲಕ್ಕೆ ಕಾರಣ ಏನು?
ಹಾ ಗೆಲ್ಲಕ್ ಕಾರಣ ಇಡೀ ಕರ್ನಾಟಕದ ಜನತೆ ಆಶೀರ್ವಾದ ರೀ. ನಾನ್ ನಾನ್ ಗೆದ್ದಿಲ್ಲ, ಎಲ್ಲ ಇಡೀ ಕರ್ನಾಟಕ ಜನತೆ ನನ್ನ ಓಟ್ ಮಾಡಿ ಆ ಗೆಲ್ಸ್ಯಾರ. ಅವ್ರದ ಕ ಇದ್ರಿ ಗೆಲುವು ರೀ, ನಂದು ಗೆಲುವಲ್ಲ.
ಮುಂದಿನ ದಾರಿ
ಮುಂದಿನ ದಾರಿ ನೀವು ಬಿಟ್ರೆ ಈ ಮೆರವಣಿಗೆ ಹೋಗ್ತೀನಿ ರೀ. ಮೆರವಣಿಗೆ ಇಟ್ಕೊಂಡಾರ, ನೀವು ಬಿಟ್ರೆ ಮೆರವಣಿಗೆ ಹೋಗ್ತೀನಿ, ಇಲ್ಲಿಗೆ ಇಲ್ಲೇ ಮಾತಾಡ್ಕೊಂಡು ನಿಂದಿರ್ತೀನಿ ರೀ.
ಘಟಾನುಘಟಿ ನಾಯಕರು ಇದ್ರು, ಅವ್ರನ್ನೆಲ್ಲ ಹೆಂಗ ಇದು ಮಾಡಿ
ನನಗೆ ಘಟಾನ್ಘಟಿ ಇದ್ರಿ ರೀ ಅವ್ರು ಒಳ್ಳೆ, ಅವ್ರು ನಮ್ ನಮ್ ಕೂಟಿದ್ದರು ಎಲ್ಲರೂ ಅಲ್ಲಿ ಮನ್ಯಾಗಿದ್ದರು ಎಲ್ಲರೂ ಸಪೋರ್ಟ್ ಮಾಡ್ಯಾರ. ಅವ್ರು ಆಟ ಅಂದಾಗ ಸ್ವಲ್ಪ ಜಗಳ ಪಗಳ ಹಾಕಿದ್ವು, ಮತ್ತು ಎಲ್ಲರ ತಮ್ಮ ತಮ್ಮ ಅಂತೇಳಿ ಮಾತಾಡ್ಸಿದ್ರು.
ಅವರಿಂದನೂ ನಾನು ಸ್ವಲ್ಪ ನನಗೂ ಅವರು ಭಾಳ ಹೇಳ್ಕೊಟ್ರು, ಆಟದಾಗಲಿ ಮಾತಿನೊಳಗಾಗಲಿ ಅಲ್ಲಿ ಇರೋದ್ರಾಗಲಿ ಎಲ್ಲರೂ ನೋಡಿ ಕಲ್ತೀನಿ ರೀ. ಭಾರಿ ಖುಷಿ ಆಕ್ಕತಿ.
ಕೃಷ್ಣ ಶರೀಫರು ಆಂಜನೇಯ ಯಾವ್ದು?
ಹಾಂ, ನಮ್ಮೂರ ಹನುಮಪ್ಪ ದೇವ್ರ ಗುಡಿ ಆಂಜನೇಯ ರೀ, ಮತ್ತು ನಮ್ಮ ಶಿವಾಲಾಲ್ ದೇವ್ರು, ಶಿಶುನಾಳ ಶರೀಫ ದೇವ್ರು, ಎಲ್ಲರೂ ದೇವ್ರ ಆಶೀರ್ವಾದನೂ ಐತಿ. ನಾನು ಶನಿವಾರಕ್ಕೊಮ್ಮೆ ಭಜನೆ ಮಾಡ್ತಿದ್ದೆ, ಶಿಶುನಾಳ ಶರೀಫರ ತತ್ವಪದಗಳನ್ನ ಹಾಡ್ಕೊಂಡು ನಾನು ಕುರಿ ಕಾಯ್ಕೊತಿದ್ದೆ. ಇವತ್ತು ಅಲ್ಲಿ ಮಟ್ಟ ಹೋಗಿ ಬಂದಿನಲ್ಲ, ಭಾಳ ಖುಷಿ ಆಗುತ್ತೆ.
ಈ ಕುರಿ ಕಾಯೋದು ಹೆಚ್ಚಿಗೆ ಸುಖ ಕೊಡ್ತೈತೋ ಏನ ಇದಕ್ಕೆ ಸುಖ ಕೊಡ್ತೈತ್ರಿ?
ಒಂದು ಲೆಕ್ಕ ಕುರಿ ಕಾಯ್ದ ಬೇಸ್ ಅನ್ಕೊಂತೀನಿ.
ಹ್ಞೂ.
ನೀವೆಲ್ಲ ಹಿಂಗೆ ಬಂದು ಕೇಳ್ತಿರಲ್ಲ ಒಮ್ಮೊಮ್ಮೆ, ಏ ಏನು ಮಾರ್ರೆ ಅನ್ನೋ ಲೆಕ್ಕಕ್ಕೆ ಇರ್ತೈತಿ. ಅದು ಕುರಿ ಕಾಯ್ದ ಬೇಸ್ ಇರ್ತದೆ. ಕುರಿ ಕಾಯ್ಕೋದು ಯಾರು ಬರ್ತಿದ್ದಿಲ್ಲ, ನೀವು ಆರಾಮಿದ್ದೆ ಊರಾಗ.
ಮದುವೆ ಬಗ್ಗೆ ನಿಮ್ಮ ಒಪಿನಿಯನ್?
ಮದ್ವೆ ಮಾಡ್ಕೊಳ್ರಿ, ಹೇಳೀನಿ ಅವಪ್ಪರಿಗೆ, ಮದ್ವೆ ಮಾಡ್ಕೊಂಡು ನಿಮಗೆ ನಿಮಗೂ ಎಲ್ಲರಿಗೂ ಕರಿತೀನಿ.
ಅಲ್ಲ, ನೀವು ಪ್ರೀತಿಸಿದಂಥ ಒಂದು ಹುಡುಗಿನ
ಇಲ್ಲ, ಹಂಗೇನಿಲ್ಲ, ನಾ ಹೇಳ್ತೀನಿ ಮದ್ವೆಗೆ ಮಾಡೋಣ.
ಇದ್ದಾಗ.